Karnataka ರಾಜ್ಯದಲ್ಲಿ congress ಸರ್ಕಾರದಲ್ಲಿ ಒಂದು ಸ್ವಲ್ಪ ಅಲ್ಲೋಲ ಕಲ್ಲೋಲ, ಹೆದರಾಕೆ ಹೋಗಬೇಡ್ರಿ, ಸರ್ಕಾರ ಉಳಿತೈತಿ, ಬದುಕತೈತಿ. ಆ ಸರ್ಕಾರದ ಪ್ರಮುಖ ಚುಕ್ಕಾಣಿ ಹಿಡ್ದವ್ರ ಒಂದು ಗುಪ್ತ ಸಭೆ ಮಾಡ್ತಾರ ಮೊನ್ನೆ. ಆ ಸಭೆಯಲ್ಲಿ ನಿರ್ಣಯಗಳು ಏನಾಗುತ್ತಾವಂದ್ರೆ, ಆ ಸಭೆಯ ನೇತೃತ್ವ ವಹಿಸ್ತಾರ ಕರ್ನಾಟಕದ master mind Chanakya master plan ಹೂಡುವಂಥ Satish jarkiholi Shivananda ಸರ್ಕಲ್ದಾಗ ಡಿನ್ನರ್ ಪಾರ್ಟಿ ಆಕೈತಿ. ಡಿನ್ನರ್ ಪಾರ್ಟಿಯಾಗ ಹಿರಿಯ ನಾಯಕರಾದಂಥ ಮಂತ್ರಿ, ಸಮಾಜ ಕಲ್ಯಾಣದ ಮಂತ್ರಿ ಎಚ್ ಸಿ ಮಹದೇವಪ್ಪ ಬರ್ತಾರೆ, ಗೃಹ ಮಂತ್ರಿ ಜಿ ಪರಮೇಶ್ವರಪ್ಪ ಬರ್ತಾರೆ, ದಿನೇಶ್ ಗುಂಡೂರಾವ್ ಬರ್ತಾರೆ, ಮುನಿಯಪ್ಪ ಬರ್ತಾರೆ. ಹಲವಾರು ಇಪ್ಪತ್ತೈದರಿಂದ ಮೂವತ್ತು ಶಾಸಕರು ಬಂದು ಐವತ್ತು ಜನದ ಒಕ್ಕೂಟದ ಒಂದು ಡಿನ್ನರ್ ಪಾರ್ಟಿ ಆಕೈತಿ ಭರ್ಜರಿ. ಆ ಡಿನ್ನರ್ ಪಾರ್ಟಿಯಾಗ ಚರ್ಚೆ ಏನಾಕೈತಿ ಅಂದ್ರೆ, ಮುಂಬರುವ ಲೋಕಸಭೆಯಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಲೋಕಸಭಾ ನಾವು ಗೆಲ್ಲಬೇಕಾದ್ರೆ ಇನ್ನೂ ನಮಗೆ ಮೂರು ಡಿ ಸಿ ಎಂ ಬೇಕು. ಇದು ಸತೀಶ್ ಜಾರಕಿಹೊಳಿಯ master mind, master plan. Satish Jarkiholi ಯಾವ ನಕಾಶ ಹಾಕತಾನ ಅದರ ಪ್ರಕಾರನ ನಡೆಯೋದು. ಅದೇ ಇವತ್ತು ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಇದೇ satish jarkiholi ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆದ್ದು ಇದೇ ಸಂದೇಶ ಹೇಳ್ತಾನ ದೆಹಲಿ ಹೈಕಮಾಂಡ್ಕ, ಮೂರು ಡಿ ಸಿ ಎಂ ಬೇಕು, ಒಂದು ಅಲ್ಪಸಂಖ್ಯಾತರಿಗೆ ಬೇಕು, ಒಂದು ಎಸ್ ಸಿ ಎಸ್ ಟಿ ಬೇಕು, ಒಂದು ಪ್ರಮುಖ ಸಮುದಾಯದವರಿಗೆ ಬೇಕು. ಇದನ್ನು ಮೂರು ಡಿ ಸಿ ಎಂ ಮಾಡಿದ ತಕ್ಷಣ ಭಾರತದ ಕೇಂದ್ರದಲ್ಲಿ ಇರುವಂಥ ಹೈಕಮಾಂಡ್ ತಕ್ಷಣ ಇವರನ್ನು ಬುಲಾ ಮಾಡಿ ಕರ್ಸ್ಕೋತೈತಿ. ಈಗ ದೀರ್ಘಕಾಲ ಚರ್ಚೆ ನಡೆದೈತಿ. satish jarkiholi ಮಾತು ಕಡಿಮೆ ಮಾತ್ರ ಮಾಸ್ಟರ್ ಹಾಕೋದು ಪ್ಲ್ಯಾನ್ ಮಾತ್ರ ಭಾಳ ಸ್ಟ್ರಾಂಗ್ ಇರ್ತಾವೆ. ಆ ಮಾಸ್ಟರ್ ಮೈಂಡ್ ಪ್ರಕಾರನ ಈಗ ಮುಂದಿನ ಮುಂಬರುವ ಲೋಕಸಭಾ ಚುನಾವಣೆದಾಗ ನಾಲ್ಕು ಒಟ್ಟೆ ಡಿ ಸಿ ಎಂ ಆಗಿಬಿಟ್ರೆ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ನಾಲ್ಕು ಜಿಲ್ಲೆ ಹಂಚ್ಕೊಂಡ್ಬಿಡ್ತಾರ. ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತ ಪ್ರಮುಖ ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗರು. ಈ ಜನ ನಾಲ್ಕು ಡಿ ಸಿ ಎಂ ಆದ ತಕ್ಷಣ ನಾಲ್ಕು ನಾಲ್ಕು ಜಿಲ್ಲೆ ಹಂಚ್ಕೊಂಡು ಬಿಟ್ರೆ ಮೂವತ್ತೊಂದು ಜಿಲ್ಲೆದ ಉಸ್ತುವಾರಿ ತಗೊಂಡು ಎಲ್ಲ ಜಿಲ್ಲೆದಿಂದ ಒಂದೊಂದು ಎರಡೆರಡು ಆರಿಸಿ ಬರೋದಂತೂ ಗ್ಯಾರಂಟಿ. ಇಪ್ಪತ್ತೆಂಟರಲ್ಲಿ ಗುರಿ ಮುಟ್ಟುವ ಸಲುವಾಗಿ ಇಪ್ಪತ್ತೆಂಟು ಸ್ಥಾನವನ್ನು ತಂದು ಇಪ್ಪತ್ತೆಂಟರಲ್ಲಿ ಮುಖ್ಯಮಂತ್ರಿ ನಾ ಆಗತನಂತಾರ satish jarkiholi. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯೂಟ್ಯೂಬದಲ್ಲಿ ಬಟನ್ ಒತ್ತಿರಿ. ನಿಮಗೆ ಹೆಂಗೆ ಅನಿಸೈತ್ರಿಪ್ಪ ನಂಬರ್ ಒನ್ ನ್ಯೂಸ್ ಚಾನಲ? ನಾ ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನ ಹಾಕೊಳ್ಳೋ ಸಲುವಾಗಿ ಪ್ಲ್ಯಾನ್ ಮಾಡಾಕತ್ತೀನಿ. ನೀವೆಲ್ಲ ನನಗೆ ಸಹಕಾರ ಕೊಡಾಕತ್ತೀರಿ. ಕರ್ನಾಟಕ ರಾಜ್ಯದ ಕೇಂದ್ರದ ಭಾರತದ ರಾಜಕೀಯ ಭಾವ್ಯಕ್ಯತೆಯ ಸಂಕೇತ, ಸರ್ವ ಜಾತಿ ಧರ್ಮದವರು ಒಂದಾಗಿ ಬಾಳುವಂಥ ಇದೇ ಸಂದೇಶ ಸಾರುವಂಥ ನಂಬರ್ ಒನ್ ಚಾನಲ್ಗೆ ಯಾವಾಗಲೂ ಲೈಕ್ ಮತ್ತು ಶೇರ್ ಮಾಡಿರಿ. ನಮ್ಮಲ್ಲಿ ದ್ವೇಷ ಇಲ್ಲ, ದ್ವೇಷ ಇಲ್ಲ, ಯಾರ ಬಗ್ಗೆನೂ ಇಲ್ಲ, ಯಾರ ಪರವಾಗಿನೂ ಇಲ್ಲ. ಎಲ್ಲರ ಪರವಾಗಿ ಸಿದ್ಧಾಂತದ ಮುಖಾಂತರ ಏಕಚಿತ್ತ ಏಕಧ್ಯಾನದಿಂದ ನಾವು ಮುನ್ನಡೆಯುವ ಸಲುವಾಗಿ ಇದೇ ನಂಬರ್ ಒನ್ ಚಾನಲ್ ಪಾದಾರ್ಪಣೆ ಮಾಡಾಕತ್ತೀವಿ. ನೀವು ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬರ್ ಆದರೆ ತಕ್ಷಣ ನೋಟಿಫಿಕೇಶನ್ ಬರ್ತಾವ. ಇದೇ ಇವತ್ತಿನ ರಾಜಕಾರಣದ ಕಡಕ ಸುದ್ದಿ. ರಾಜ್ಯದಲ್ಲಿ ಹಲ್ಚಲಾಗತೈತಿ. ಇನ್ನು ಒಂದು ವಾರದಲ್ಲಿ ನೋಡ್ರಿ ಏನು ಫಲಿತಾಂಶ ಬರ್ತೈತಿ, ಕಾದು ನೋಡ್ರಿ. ಇದೇ ಜವಾರಿ ಕಾಕ ಹೇಳಿದ್ದ ಭವಿಷ್ಯ. ಮತ್ತೊಂದು ಕಡಕ ಸುದ್ದಿಯೊಂದಿಗೆ ಮತ್ತೊಂದು ಗುಪ್ತ ಮತ್ತು ರಹಸ್ಯ ಸುದ್ದಿಗಾಗಿ ಕಾಯ್ಕತ್ ಹೋಗ್ರಿ. ನಾಳೆ ರವಿವಾರ ಸಾಯಂಕಾಲ ಲೈವ್ ಮುಖಾಂತರ ಬರ್ತೇನೆ ನಿಮ್ಮ ಜೊತೆ ಮಾತಾಡಕ. ಹಂಗಾದ್ರೆ ಪರ್ಮಿಷನ್ ಕೊಡ್ತೀರಿ. ನಮಸ್ಕಾರ.